ಲೇ ಯಾಕೆ? ಓ ರಾತ್ರಿ ನಾವು ಇಲ್ಲಿಗೆ ಎಲ್ಲ ಬಂದಿದ್ದು. ಹೂನೆ ಇಲ್ಲಿಗೆ ಬಂದಿದ್ದು. ಬಾರ ಇನ್ನಷ್ಟು ಮುಂದ್ಕೋದ್ರೆ ಸರಿ ಕಾಣಿಸದೆ. ಅಯ್ಯೋ ಏನೋ ಹೋಗಮ್ಮ, ನಾವು ರಾತ್ರಿ ಮೂಟೆ ಕಟ್ಕೊಂಡು ಎತ್ಕೊಂಡೋಗಿದ್ದ ಆ ಮಕ್ಕಳನ್ನ ತಾನೆ. ಆ ಮಕ್ಕಳು ನೋಡಿದ್ರೆ ಮನ್ಯಾಗ ಅವ್ರೆ ಮೂಟೆಗೆ ಯಾರು ನಮ್ಮ ಎತ್ಕೊಂಡೋಗಿದ್ ನಾವು? ಲೇ ಆ ಮಕ್ಳು ಅಲ್ಲೇ ತಪ್ಸ್ಕೊಂಡ್ ಬಂದಿರ್ತಾರೆ ಬಾರೆ, ಚೀಲಗಳೆಲ್ಲ ಬಿದ್ದಿತ್ತವೆ ಎತ್ಕೊಂಬರೋಣ. ಹೌದಾ? ಹಂಗಾದ್ರೆ ತಪ್ಸ್ಕೊಂಬಂದವ್ರೆ ಅಂತೀಯ ಮಕ್ಳು? ಹ್ಞೂ ಬಾ. ಅಯ್ಯೋ ಏನ್ ಕತೆನೋ ಏನೋ. ನಂಗೇನೋ ತಿಗ್ಲಾತದಮ್ಮ. ಎಂತದಿಲ್ಲ ಬಾರೆ. ಏ ಬಾ, ಇಲ್ಲೇ ಅಲ್ಲ ನೀನ್ ರಾತ್ರಿ ಬಿದ್ದೋಗಿದ್ದು. ಹೌದಾ? ಏ ಎಮ್ಮಿ ಅದ್ ನೋಡಿ ಯಾರೋ ಬೆಂಕಿ ಹಾಕೋರೆ. ಅದೇನಮ್ಮ ಹಂಗೆ ದಗ್ದಗ ಅಂತ ಉರಿತದೆ. ಏ ಬಿರಿನ್ ಬಾರೆ ಹೋಗೋಣ. ಅಮ್ಮ ಅಲ್ಲಿ ಯಾರೋ ಅಪ್ಪ ನಿಂತವ್ ನೋಡು, ಕೇಳು ಇಲ್ಲೇನೋ ಮೂಟಿಗೆ ಬಿದ್ದಿದ್ವ ಅಂತ. ಯಾರು ಇರ್ಬೋದು ಇವನು? ಲೇ ಶಾನ್ ಮಗನ ಮಗನ್ ಶಿಕ್ಕೋನು. ಲೇ ಶಿಕ್ಕೋನೆ, ಲೇ ಲೇ ಶಿಕ್ಕೋನೆ.
ಏನಮ್ಮ ಸುಬ್ಬಕ್ಕ?
ಲೇ ಬಾಯ್ ಬಾಯ್ಲೆ. ಲೇ ಇದೇನ ಬೆಂಕಿ ಹಾಕಿದ್ಯಾ?
ಹಾಂ, ತೆಂಗಿನ ಹಾಕಿದ್ದಕ್ಕೆಲ್ಲ ಬೆಂಕಿ ಹಾಕಿದ್ದೀನಿ. ಯಾಕ?
ಲೇ ಇಲ್ಲಿ ಎರಡು ಮೂಟೆ ಇದ್ವೇನಾ?
ಹಾಂ, ಯಾವ ಇಟ್ವಮ್ಮ ಮೂಟಿಗಳು? ಹಳೆ ಬಟ್ಟೆಗಳು ಯಾರೋ ತಂದು ಹಾಕಿದ್ರೇನಾ, ಅದ್ರ ಹಾಕಿ ಬೆಂಕಿ ಇಕ್ಕಿದ್ದೀನಿ. ಯಾಕ?
ಲೇ ಅವು ಖಾಲಿ ಮೂಟೆಗಳು ಗೋನ್ ಚೀಲಗಳೇನೋ?
ಇಲ್ಲ ಇಲ್ಲ, ಮೂಟಿಗೆ ಮೂಟಿಗಳು. ಹ್ಞೂ, ಈ ಹಳೆ ಬಟ್ಟೆಗಳು ಯಾರನ್ನ ತಂದು ಹಾಕಿದ್ರೇನಾ, ಅದಕ್ಕೆ ಈ ತೆಂಗಿನ ಜೊತೆಗೆ ಹಾಕಿದ್ದೀನಿ ಮೂಟಿಗಳನ್ನ. ಯಾಕಮ್ಮ ಸುಬ್ಬಕ್ಕ ಹಂಗೆ ಬಾಯ್ ಬಿಟ್ಕೊಂಡಿದ್ದಿ, ಏನಾಯ್ತು?
ಲೇ ತೂಕವ ಇದ್ವಾ ಇಲ್ಲ ಅಗ್ರಿಗ ಇದ್ವಾ?
ಯಾರೋ ಜಾಸ್ತಿ ಹಾಕಿದ್ರೇನ ಎರಡು ಮೂಟೆ ತಗೊಂಬಂದು ಆಗಾಗ ಬೆಂಕಿಗೆ ಬಿದ್ದಾವ ನೋಡು, ಎರಡು ಮೂಟೆ ಉರಿತಾವ ನೋಡು.
ಅಮ್ಮ ಯಾರಮ್ಮ ಮೂಟೆಗಿದ್ದಿದ್ವಾ? ಏನೋ ಮಾಡ್ತೀಯಮ್ಮ ನಿಮ್ಮ?
ಹೌದು ಬಿರಿಯಾನಿ ಏನಂತ ಹೇಳ್ರೆ ನಾನು ಹೋಗ್ಬೇಕು.
ಆ ಏನಿಲ್ಲ ಚಿಕ್ಕೋನೆ, ಇವಳಿಗೂ ಸೀರೆಗಳು ಚೆನ್ನಾಗಿರುವ ಮೂಟೆಗೆ ಹಾಕ್ಬಿಟ್ಟವಳಂತೆ, ಅದಕ್ಕೆ ಎತ್ಕೊಳ್ಳೋಣ ಅಂತ ಬಂದೆ.
ಅಯ್ಯ ಎಲ್ಲ ಬೆಂದೋಗಿತ್ತೆ ಹೋಗಮ್ಮ. ಹೋ, ಮೂಟೆಗೆ ಹಾಕೋದು ಹಾಕ್ಬಿಟ್ಟು ಇವಾಗ ಬಂದವ್ರು ಹುಡ್ಕಕ್ಕ. ಹೋ.
ಲೇ ಬಿರಿ ಬಾರೆ, ಬಿರಿ ಬಾ. ಅಬ್ಬಬ್ಬಾ ಉರಿ ಉರಿ ಅಮ್ಮ, ಎಲ್ಲ ಉರಿನ ಎತ್ತತ್ ಬಿಸಾಕಿ ಅವನ ಬಿರಿ ಬಿರ್ನ. ಅಯ್ಯೋ ದವ್ವಾ, ಎಳ್ದಾಕೆತ್ತ ಎಳ್ದಾಕು, ಹೇಳ್ಕಮ್ಮ ಹೇಳ್ಕಮ್ಮ. ಅದ್ ಹೆಂಗೆ ಕಟ್ಟಿ ಕೂಲ್ಸಿದ್ವ ಏನ್ ಕತೆನೋ? ಯಾರೋ ಅವ್ರು ಇದ್ರಾಗ ಅಮ್ಮ ಸತ್ತೋಗರು ಬದುಕೋರ. ಮೂಟೆ ಬಿಚ್ಚಿ ನೋಡಿದ್ರಲ್ಲ ತಿಳಿಯೋದು. ಅಮ್ಮ ಈ ಯಾರಮ್ಮ ಇದು ಮಕ ಎಲ್ಲ ಹಿಂಗ್ ಬೆಂದೋಗ್ಬಿಟ್ಟದೆ. ಚೀಲ ಎಳ್ಕಡೆ ಹಿಂದಕ್ಕೆ ಅದು ಯಾರಂತ ನೋಡ್ತೀನಿ, ಬಟ್ಟೆಗಳ ನೋಡಿ ಗುರ್ತಿಟ್ಕೊಂತೀನಿ. ಅಮ್ಮ ರಾಜಪ್ಪ ಮಾವನಮ್ಮ. ಅಮ್ಮ ನನ್ನ ದೇವ್ರಣಿಗೂ ಈ ಮತ್ತು ಆ ಮಕ್ಕಳನ್ನೇ ತುಂಬಿದ್ದು ನಿನ್ನಣೆಗೂ ದೇವ್ರಣಿಗೂ ರಾಜಪ್ಪ ಮಾವನ ಹೆಂಗ್ ಬಂದ ನಂಗೆ ತಿಳಿದಮ್ಮ. ಅಮ್ಮ ಸತ್ತಗೊಂಡು ಬದ್ಕೊಂಡಮ್ಮ, ಬದ್ಕೊಂಡು ಬದ್ಕೊಂಡು ಮಕ ಎಲ್ಲ ಬೆಂದೋಗೋದಷ್ಟೇ. ಕೈಗಳೆಲ್ಲ ಗೂಡ್ಸ್ಕೊಂಡಿದ್ನೇನೋ ಅದಕ್ಕೆ ಬೆಂದೋಗಿಲ್ಲ, ಮಕ ಮಾತ್ರ ಬೆಂದೋಗದೆ. ಅಮ್ಮ ಆ ಮೂಟೆಗೆ ಯಾರಿರೋದು ನೋಡಮ್ಮ.
ಅಯ್ಯಪ್ಪ, ಇದಾರಮ್ಮ ಸುಬ್ಬಕ್ಕ, ಯಾರಿದು?
ನಂಗೂ ತಿಳಿದಲ್ಲ ಚಿಕ್ಕನೆ. ಹ್ಞೂ ನಂಗೂ ತಿಳಿದು. ನಾವು ಬಟ್ಟೆಗಳು ಮೂಟೆಗೆ ಇಲ್ಲಿ ಬಿಸಾಕ್ಬಿಟ್ಟೋಗಿತ್ತು ನಿನ್ನೆ. ನಮಗೂ ತಿಳಿದು ಯಾರಂತ.
ಅಯ್ಯೋ, ನನ್ನ ಬಾಟಿಗೆ ಮೂಟಿಗಳು ಅಂದ್ಬಿಟ್ಟು ಬೆಂಕಿ ಹಾಕ್ಬಿಟ್ನಲ್ಲಮ್ಮ. ಇದು ಯಾರಪ್ಪ ಮಕ ಎಲ್ಲ ಬೆಂದೋಗ್ಬಿಟ್ಟದೆ? ಆ ಮೂಟೆಗಿರೋದು ಯಾರು? ಇದು ಕೈಯೇ ರಾಜಪ್ಪನಲ್ಲ? ಮೋ, ಈ ಅಪ್ಪನ ರಾಜಪ್ಪನಮ್ಮ ಹೆಂಗ ಬನ್ನ?
ನಂಗೆ ದೇವ್ರ ಜೊತೆಗೆ ತಿಳಿದ ಚಿಕ್ಕನೆ. ಹ್ಞೂ ನಂಗೆ ತಿಳಿದು ಹೆಂಗ ಬಂದ ಏನೋ. ಇವಳು ನನ್ನ ಸೀರೆಗಳಮ್ಮ ಯಾಕಮ್ಮ ಬಿಸಾಕಿದ್ವು ಅಂತಂದ್ಲು. ಅಯ್ಯೋ ನಾನು ತಿಳಿದಿರ ಬಿಸಾಕ್ಬಿಟ್ನೆ, ಬಾರೆ ಹೋಗಿ ಎತ್ಕೊಂಬರೋಣ ಅಂತ ಇವಳು ಕರ್ಕೊಂಬನ್ನೆ. ನಂಗೆ ತಿಳಿದಿವ್ರೆ ಈ ಮೂಟಕ್ಕೆ ಹೆಂಗ್ ಬಂದ್ರ?
ನೀನ್ ಪಾಸ್ಕುಲ ಆ ಮೂಟೆಗೆ ಯಾರವ್ರಂತ ನೋಡು.
ಹ್ಞೂ ನೋಡ್ತೀನಿ ನೋಡ್ತೀನಿ.
ಇವ್ನ ಈ ಕಡೆ ಕೇಳ್ತಾಕು. ಸತ್ತೋಗನ ಬದುಕೋನಮ್ಮ ಸುಬ್ಬಕ್ಕ?
ಬದ್ಕೊಂಡ್ ಚಿಕ್ಕನೆ, ಬದ್ಕವನೆ.
ಬಿಚ್ಚು ಬಿಚ್ಚು ಯಾರೋ ನೋಡೋಣ. ಅಯ್ಯೋ ಗೌಣ.
ಅಮ್ಮ ದೊಡ್ಡ ಮಾವನು.
ಮೋ ಹೇಳ್ಕೊಂಬರ್ತಾ?
ಕಾಮು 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 ಕಾಮು. ಮಾವು ಇವ್ರನ್ನ ತಂದಾಕ್ಬಿಟ್ಟು ಬಟ್ಟೆಗೆ ತಂದಾಕ್ರಿ ಅಂತ ಹೇಳ್ತಾ ಇದೀಯ ನೀವು? ಹಾ.
ಅಯ್ಯೋ ಇಲ್ಲ ಚಿಕ್ಕನೆ, ನಾವೇನಕ್ಕ ನಮ್ಮ ಅಣ್ಣನ ನನ್ನ ತಮ್ಮನ ತಂದಾಕ್ಲಿ? ನಾನೇನಕ್ಕೆ ತಂದಾಕ್ಲಿ?
ಅಯ್ಯೋ, ಅವ್ರ ಮಕ್ಕಳೆಲ್ಲ ಬೆಂದೋಗ್ಬಿಟ್ಟವೆ.
ಎಂತ ಕೆಲಸ ಮಾಡಿದ್ದೆ ನೋಡಲ್ಲ ಚಿಕ್ಕನೆ, ನೋಡ್ಬೇಕು ತಾನೆ ನೀನು, ನೋಡ್ಬಿಟ್ಟು ಬೆಂಕಿ ಹಾಕ್ಬೇಕು ತಾನೆ.
ಈಗ ಮೂಟಿಗೆ ತಂದಾಕಿತ್ತಾರಂತ ಯಾರು ಕೇಳೋದು? ನಂಗೇನೋ ನಿಮ್ಮ ಮೇಲೆ ಅನುಮಾನ. ಅಲ್ಲ, ಮೂಟಿಗೆ ಕಟ್ಟಿ ತಂದು ಹಾಕಂತದ್ದು ಏನಮ್ಮ ಬಂದಿತ್ತು ನಿಮ್ಗೆ ಬರಬಾರ್ದು ರೋಗ? ಹಾ, ನಮ್ಮ ರಘು ಕೇಳ್ತೀನಿ ಇರು.
ಅಯ್ಯೋ ಅಣ್ಣ, ಹಂಗೆಲ್ಲ ಮಾಡ್ಗಿರ್ಬಿಟ್ಟೆ ಅಣ್ಣ. ದೇವ್ರ ಸತ್ಕ ನಮ್ಗೆ ತಿಳಿದಣ, ನಮ್ಗೆ ತಿಳಿದಂದ್ರೆ ತಿಳಿದ್ವ. ನಾವು ಬಟ್ಟೆಗೆ ಮೂಟಿಗೆ ತಂದಾಕಿದ್ವ. ನಾನು ವಾಸಿಲಿಗೆ ಚೆನ್ನಾಗಿರೋ ಅವೇ ಅಂದ್ಬಿಟ್ಟು ನಮ್ಮ ಅಮ್ಮನ ಹಾಕ್ಬಿಟ್ಟವಳೆ, ಅದಕ್ಕೆ ಎತ್ಕೊಂಡು ಹೋಗಿ ಬಂದಿದ್ದಣ. ದೇವ್ರನಿಗೂ ನಮ್ಗೆ ತಿಳಿದಣ.
ಕರ್ಕೊಂಡು ಹೋಗ್ರಮ್ಮ ಮನೆಕ, ಕರ್ಕೊಂಡು ಹೋಗ್ರೆ.
ಲೇ ಬಾರೆ ಬಾ ಅಣ್ಣ, ಎದ್ದೇಳಣ, ಎದ್ದೇಳು ಹೋಗೋಣ ಹೇಳಿ ಮನೆ ಹತ್ರಕ್ಕ. ಲೇ ಬಾರೆ, ಕರ್ಕೊಂಡು ಹೋಗೋಣ ಬಾರೆ ಮನೆ ಹತ್ರಕ್ಕ. ಹ್ಞೂ ನಡಿಯಮ್ಮ, ಕರ್ಕೊಂಡು ಹೋಗೋಣ ನಡಿ.
ಕರ್ಕೊಂಡೋಗಿ ಕರ್ಕೊಂಡೋಗ್ರಿ, ಅಲ್ಲೇ ಎಲ್ಲ ಬಿಸ್ಕಿಟ್ ಹಾಕ್ಬಿಟ್ಟರಿ ನಿಮ್ಮ ಆಟಗಳು ರೋಗ.
ಮವ, ಇವಾಗ ಮಕ ಉರಿ ಕಮ್ಮಿ ಆಗತ್ತಾ? ಆ ಮಸಿ ಎಲ್ಲ ತೊಳ್ದಾಕಿದ್ದೀನಿ.
ಉರಿತೈತೆ ಮಕ, ಉರಿ ಅಂದರೆ ಉರಿ ಅಮ್ಮ, ಇರೋಕತ್ತ ಇಲ್ಲ ನಂಕ. ಉರಿ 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 ಅಬ್ಬಬ್ಬಾ.
ಬಾ ಮವ, ನಿಧಾನವಾಗಿ ಬಾ ಅಣ್ಣ, ನಡಿಯಣ್ಣ ನಿಧಾನಗ. ಲೇ ಅವ್ನು ಕರ್ಕೊಂಡು ನಡಿಯೇ. ಅಯ್ಯೋ ಭಗವಂತ, ಇದೇನಿದು ಹಿಂಗ್ ಕರ್ಕೊಂಡ್ ಬರ್ತಾ ಇದ್ರಿ? ರಾತ್ರಿ ಚೆನ್ನಾಗಿ ಮಲ್ಕೊಂಡಿದ್ರಲ್ಲ.
ಕಾಮು ಕಾಮು, ಮೈಗೆಲ್ಲ ಉರಿ ಉರಿ ಉರಿ.
ಅಯ್ಯೋ ಉರಿ ಉರಿ ಅದ್ಯಾಕ?
ಅದಕ್ಕೆ ಮಕ ಎಲ್ಲ ಉರಿ ಇರೋಕತ್ತ ಇಲ್ಲ, ಅದಕ್ಕೆ ಇರೋಕತ್ತ ಇಲ್ಲ.
ಲೇ ಸುಬ್ಬಿ, ಎಲ್ಲಿದ್ರ ಇವ್ರು? ಇವ್ರ ಶಾನ್ ಬಗು ತೋಟದಾಗಿದ್ರು. ಅದಕ್ಕೆ ಶಾನ್ ಬಗು ತೋಟದಕ್ಕೆ ಏನಕ್ಕೆ ಹೋಗಿದ್ರಿ ಇವ್ರು? ಲೇ ರಾಜ, ಏನಕ್ಕೆ ಹೋಗಿದ್ದೆ ಶಾನ್ ಬಗು ತೋಟದಕ್ಕ? ಏನಕ್ಕೆ ನೀನು ಹೋಗಿ ಏನಕ್ಕೆ ಹೋಗಿದ್ದೆ? ಏನಕ್ಕೆ ಹೋಗಿದ್ರಿ ಇಬ್ರು? ಲೇ ಸುಬ್ಬಿ ಹೇಳೇ, ಅದಕ್ಕೆ ಇವ್ರನ್ನ ಕರ್ಕೊಂಡೋಗಿ ಮಲಗ್ಸದ್ಕೆ ನೀನು ಆಮೇಲೆ ಮಿಕ್ಕಿದ ಕತೆ ಏನಂತ ಹೇಳ್ತೀನಿ ನಾನು. ಕರ್ಕೊಂಡೋಗ್ರೆ ಕರ್ಕೊಂಡೋಗ್ರಿ, ಸತ್ಯ ಎಣಗ್ಲಾದಂಗ ಆಗವ್ರೆ, ಕರ್ಕೊಂಡೋಗ್ರಿ. ಅಲ್ಲಪ್ಪ, ನೀನೇನಕ್ಕಪ್ಪ ಹೋಗಿದ್ದೆ?
ಕಾಮು, ನಂಗೇನು ತಿಳಿದ್ ಕಾಮು, ರಾತ್ರಿ ಇಲ್ಲಿ ಮಲ್ಕೊಂಡಿದ್ದಷ್ಟೇ ನಂಗೆ ಜ್ಞಾಪಕ. ಏನು ಬೆಂಕಿ ದಗ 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 ಶೀಟ ಶೀಟ ಪಟ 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 ಅಂತ ಉರಿತಾದೆ. ನಾನು ಇದೇನಪ್ಪ ಬೆಂಕಿ ಹಿಂಗೆ ಉರಿತಾದೆ ಅಂತ ನೋಡಿದ್ರೆ ನಾನು ಗೋಂಚಿಲ್ದಾಗ ಯಾರೋ ನನ್ನ ಕಟ್ಟಾಕ್ಬಿಟ್ಟವ್ರೆ. ಕಟ್ಬಿಟ್ಟು ಎತ್ಕೊಂಡೋಗಿ ಶಾನ್ ಬಗ್ಗು ತೋಟದಾಗ ಬಿಸಾಕ್ಬಿಟ್ಟವ್ರೆ. ಹಾಂ, ನಮ್ಮ ಸುಬ್ಬಿ ಬಂದು ಬಿಚ್ಚಿಲ್ಲ ಅಂದಿದ್ರೆ ಇವತ್ತು ನಾವು ಬೂದಿ ಬೂದಿ ಸುಟ್ಟು ಬೂದಿ ಆಗೋಗಿರೀರಿ.
ಥೂ, ನಿನ್ ಮಕ್ಕ ಮುಚ್ಚೋಗ, ಏನಕ್ಕೆ ಹೋಗಿದ್ದೆ? ಏನ್ ಕಳ್ಳಾಟ ಆಡಕ್ ಹೋಗಿದ್ದೆ ಅಲ್ಲೇ? ಯಾವಳಿಂದ ಹೋಗಿದ್ದೆ?
ಅಮ್ಮ, ನನ್ನ ಬಾಧೆ ನಂಗಾದ್ರೆ ನಿನ್ನ ಚಿಂತೆ ನಿಂಕ.
ಕಾಲಕ್ಕೂ ಇದೇ ಆಗೋಯ್ತು ಅಣ್ಣದು ತಮ್ಮದು. ಜಲ್ ನನ್ನ ಮಕ್ಳು ಅದ್ಯಾವಳಿಂದ ಓಡೋಗಿದ್ರು. ಏಯ್, ನಿಂಗೇನ್ ತಿಳಿದೆ ಇವ್ರು ಶಾನ್ಭೋಗ್ರ ತೋಟದಾಗ ಅವ್ರೆ ಅಂತ? ಅಯ್ಯೋ, ಅವಳು ಕತ್ತಿ ಹಿಡ್ಕೊಂಬಿಟ್ಟದೆ ಅಂತ ಪಂಡಿತರ ಅಂಗಡಿ ತಕ್ಕೋದ್ನಾ? ಇಲ್ಲಿ ಮಲ್ಕೊಂಡಿದ್ದಾಗೆ ನಂಗೆ ಕನ್ಸು ಬಿತ್ತು. ಓ, ಏನೋ ಹೆಚ್ಚು ಕಮ್ಮಿ ಆಗಂಗದೆ ನಮ್ಮ ಅಣ್ಣಕನು ನನ್ನ ತಮ್ಮನ್ಕ ಅಂತ. ಹಿಂಗೆ ಶಾನ್ಭೋಗ್ರ ತೋಟಕ್ಕೆ ಹೋದಂಗೆ, ಬೆಂಕಿ ಬಿದ್ದಂಗೆ, ಯಾರೋ ಮೂಟಿಗೆ ಕಟ್ಟಿ ಬಿಸಾಕ್ದಂಗೆ ಹಂಗೆಲ್ಲ ಕನ್ಸು ಬಿತ್ತು. ಯಾಕೋ ಮನ್ಸು ತಡಿಲ್ಲ. ನನ್ನ ಮಗಳನ್ನ ಕರ್ಕೊಂಡು ನಾನು ಹೋದ್ನೆ ಅಲ್ಕ. ಏನೇನೋ ಶಿಕ್ಕೋನ ಬೆಂಕಿ ಹಾಕಿ ಉರ್ಸ್ತಾವನೆ. ಹ್ಞೂ, ಅಯ್ಯೋ, ಅಲ್ಲಿ ಮೂಟಿಗೆ ತಡೆಯಪ್ಪ ನೋಡೋಣ ಅಂತ ಬಿಟ್ಟು ಮೂಟಿಗೆ ಬಿಚ್ಚಿದ್ರೆ ಇವ್ರಿಬ್ರು ಓ ಬೊಲೆ ಕಾನ್ಸು ಬಿದ್ದು ಬಿಟ್ಟದೆ ಎತ್ತ ನಿಂಕ. ಇಲ್ಲಾಂದ್ರೆ ನಂಗೆ ಅಂತ ಹೇಳೋದಕ್ಕೆ ನಮ್ಮ ಅಣ್ಣ ಅಲ್ಲಿರೋದು. ನಂಗೆ ಅಂತ ಹೇಳೋದು ಹೇಳು, ನಮ್ಮ ಅಣ್ಣವ್ರು ಅಲ್ಲಿರೋದು. ಎಷ್ಟು ವಯಸ್ಸುಗಳಾದ್ರೂ ಮಾನ ಮರ್ಯಾದಿಲ್ಲ ಅಣ್ಣನ್ಕ ತಮ್ಮನ್ಕ. ನಿನ್ನಂತೂ ಸುಮ್ಮನೆ ಬಿಡಲ್ಲ ಲೇ, ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ನನ್ನನ್ನೇ ಇಷ್ಟಾಟ ಆಡಿಸ್ತೀಯಾ ಈ ಸುಬ್ಬಿನೇ? ಏನೇ ಮಾಡ್ತೀಯಾ? ಏನ್ ಮಾಡ್ತೀಯಾ? ನಿಮ್ಮ ಅಪ್ಪನ್ಗ ನಮ್ಮ ಮಗಳನ್ನ ಕೊಟ್ಟು ಮದುವೆ ಮಾಡ್ತೀನಿ, ನೋಡ್ತಾ ಇರೋ. ನೋಡ್ತಾ ಇರೆ, ಏನ್ ಮಾಡ್ತೀನಿ ಅಂತ ನೋಡ್ತಾ ಇರೋ.
ನೋಡ್ತಾ ಇರು ನೀನು ಏನ್ ಮಾಡ್ತೀನಿ ಅಂತ ನೋಡ್ತಾ ಇರು.
ನಿಮ್ಮ ಅಪ್ಪನಿಗೆ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡ್ಸೇ ಮಾಡಿಸ್ತೀನಿ.
ಅದಾ ಅದಾ ಮುಖಂದ ಕಂತಕಾನ. ಹಾ, ಕಂತಕಾನ.
ಏನನ ಮಾಡಬೇಕು, ಏನನ ಮಾಡಿ ರಘುಕ್ ನನ್ನ ಮಗಳನ್ನ ಕೊಟ್ಟು ಮದುವೆ ಮಾಡೇಬೇಕು. ಯಾರಿಗೇನ ಅನ್ಕೊಳ್ಳಿ, ಇವತ್ತು ರಾತ್ರಿ ನಾನು ಅನ್ಕೊಂಡಿರೋ ಕೆಲಸ ಮಾಡೇ ತಿರ್ತೀನಿ. ಇಷ್ಟುದ್ದ ಅವಳೆ ನನ್ನ ಮೇಲೆ ಚಾಲೆಂಜ್ ಮಾಡ್ತಾಳೆ. ಹಾಂ, ಇವತ್ತು ರಾತ್ರಿಗೆ ಏನು ಮಾಡ್ತೀನಿ ನೋಡ್ತಾ ಇರಿ. ಈ ಕೆಲಸ ಅಂತೂ ಆಗಿಲ್ಲ, ನಾನು ಈ ಕೆಲಸ ಅನ್ಕೊಂಡಿದ್ದೀನಲ್ಲ ಅದನ್ನು ಮಾಡೇ ಮಾಡ್ತೀನಿ. ಮುಂದುವರಿಯೋದು.